Hi everyone, welcome back to my channel. ಈಗಂತೂ ಎಲ್ಲ ಕಡೆ ಮಕ್ಕಳಲ್ಲಿ ಕೆಮ್ಮು ನೆಗಡಿ ಜಾಸ್ತಿ ಆಗ್ತಾ ಇದೆ. ಮಕ್ಕಳಿಗೆ ಹುಷಾರಿಲ್ಲ ಅಂದ ತಕ್ಷಣ ಸಿರಪ್ ಹಾಕ್ಬಿಡ್ತೀವಿ. ಆದರೆ ಇದರಿಂದ ಮಕ್ಕಳಿಗೆ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಬರ್ತಿದೆ. ಮಕ್ಕಳಲ್ಲಿ ಕೆಮ್ಮು ನೆಗಡಿ ಆಗೋದೆಲ್ಲ ಕಾಮನ್ನು. ಅದಕ್ಕೆಲ್ಲ ಸಿರಪ್ ಎಲ್ಲ ಹಾಕಿ ಮಕ್ಕಳನ್ನ ಇಮ್ಯುನಿಟಿ ಪವರ್ ಕಡಿಮೆ ಮಾಡೋದು ಎಷ್ಟು ಸರಿ ಅಲ್ವಾ? ಹಾಗಾದರೆ ಕೆಮ್ಮು ನೆಗಡಿ ಆದಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಸಿಂಪಲ್ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ ಒಂದು ಸಲ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಕಾಯಿಲೆನ ಗುಣ ಮಾಡೋದ್ರ ಜೊತೆಗೆ ಇಮ್ಯುನಿಟಿ ಪವರ್ನು ಕೂಡ ಹೆಚ್ಚು ಮಾಡುತ್ತೆ. ಮೊದಲಿಗೆ 1 ಸ್ಪೂನಷ್ಟು ಅಜ್ವಾನ ತೊಗೊಂಡಿದ್ದೀನಿ, ಹೂವಿನ ಕಾಳು ಅಂತೀವಲ್ಲ ಅದು. ಹಾಗೆ ಎರಡು ಜಜ್ಜಿರೋ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದೆಲೆ ತುಳಸಿ ಕೂಡ ಹಾಕ್ಕೊಬೋದು. ಇವೆರಡೂ ಲೋ ಫ್ಲೇಮ್ ಫ್ರೈ ಮಾಡಬೇಕು. ಈ ಅಜ್ವಾನ ಸ್ಮೆಲ್ ಇದೆಯಲ್ಲ, ಇದು ವೈರಸ್ ಮತ್ತು ಬ್ಯಾಕ್ಟೀರಿಯಾನ ಕಿಲ್ ಮಾಡುತ್ತೆ. ಈ ರೆಮಿಡಿನ ಚಿಕ್ಕ ಮಕ್ಕಳು ಅಂದರೆ 3 ತಿಂಗಳು ಮಗುವಿಂದಲೇ ನಾವು ಇದನ್ನು ಯೂಸ್ ಮಾಡ್ಬೋದು. ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಬೇಕು, ಇಲ್ಲ ಅಂದರೆ ಬೇಗ ಅದು ಒತ್ಬಿಡುತ್ತೆ, ಅದ್ರ ಸ್ಮೆಲ್ಲೇ ಹೊರ್ಟೋಗ್ಬಿಡುತ್ತೆ. ಇದು ಅರೋಮ ಬರೋವರೆಗೂ ಇದನ್ನು ಫ್ರೈ ಮಾಡಿ, ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಗಂಟು ಥರ ಮಾಡಿ ಇದನ್ನು ರೂಮಲ್ಲಿ ಇಡಬೇಕು. ನೀವೇನಾದರೂ 1 ವರ್ಷದ ಮೇಲ್ಪಟ್ಟು ಮಕ್ಕಳಿಗೆ ಯೂಸ್ ಮಾಡೋದಾದರೆ ಅವರು ಮಲಗ್ತಾರಲ್ಲ, ಆ ದಿಂಬು ಕೆಳಗಡೆ ಇಡಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ಖಂಡಿತವಾಗೂ ಯೂಸ್ ಮಾಡ್ಬೋದು. ಯಾವಾಗ ಕೋಲ್ಡ್ ಆಗುತ್ತೋ ಹಾಗೆಲ್ಲ ಇದನ್ನು ಟ್ರೈ ಮಾಡಿ. ಎರಡನೇ ರೆಮಿಡಿ ಬಂದ್ಬಿಟ್ಟು ಕೆಲವೊಂದು ಗಿಡಮೂಲಿಕೆಗಳ ರಸ ಇದು. ನಾನಿಲ್ಲಿ ಒಂದು 3 ಎಲೆವಷ್ಟು ತುಂಬೆ ಎಲೆ ತೊಗೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಎಲೆವಷ್ಟು ತುಳಸಿ ಎಲೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ, ಇದು ಕಡಿಮೆ ಇರಲಿ, ತುಂಬ ಕಹಿ ಇರುತ್ತೆ, ಮಳೆಕಾಳಿನ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ನಾಗದೆಲೆ ಗಿಡ ಅಂತಲೂ ಕರೀತಾರೆ. ಹಾಗೆ ಒಂದೆಲೆ ವೀಳ್ಯದೆಲೆ ತೊಗೊಂಡಿದ್ದೀನಿ, ಒಂದು ದೊಡ್ಡಪತ್ರೆ ತೊಗೊಂಡಿದ್ದೀನಿ. ಇದೆಲ್ಲ ಕೂಡ ತುಂಬಾ ಕೆಮ್ಮಿಗಂತೂ ತುಂಬ ಒಳ್ಳೆಯದು. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಕೈಯಲ್ಲಿ ಅಂಗೈಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಸಕಿ ರಸ ತೆಗೆದು ಆ ರಸನ ನೀವು ಮಕ್ಳಿಗೆ ಕುಡಿಸ್ಬೇಕು. ಈ ರಸ ಕಹಿ ಇರುತ್ತೆ, ಮಕ್ಕಳು ಹಿಂಜರಿತಾರೆ. ಆದರೆ ಇದನ್ನು ಕುಡಿಸಿ ಒಂದಿಷ್ಟು ಬೆಲ್ಲನ ಸಹ ಆ್ಯಡ್ ಮಾಡಾದರೂ ಕುಡಿಸ್ಬೋದು, ಅಥವಾ ಕುಡಿಸಿದ ತಕ್ಷಣವೇ ನೀವು ಬೆಲ್ಲನ ಮಕ್ಕಳಿಗೆ ಕೊಡ್ಬೋದು. ಇದನ್ನು ಕುಡಿಸಿದ ಮೇಲೆ ನೀರು ಕುಡ್ಸೋಕೆ ಹೋಗಬೇಡಿ. ವಾಮಿಟ್ ಆದರೂ ಪರವಾಗಿಲ್ಲ, ವಾಮಿಟ್ ಆದರೆ ಇನ್ನೂ ಒಳ್ಳೆಯದು. ಕಫ ಏನೇ ಇದ್ದರೂ ಆ ವಾಮಿಟಲ್ಲಿ ಬಂದ್ಬಿಡುತ್ತೆ. ಈ ರಸನ ದಿನಕ್ಕೆ ಒಂದ್ಸಲ ಕೊಟ್ಟರೆ ಸಾಕು, ಯಾವುದೇ ರೀತಿ ಕಫ ಆಗಿರ್ಬೋದು, ನೆಗಡಿ ಆಗಿರ್ಬೋದು ಗುಣ ಆಗುತ್ತೆ. ನೀವು ಒಂದ್ಸಲ ದಿನ ನೈಟೇ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಏನು ಅಂತ, ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ನೀವು 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕುಡಿಸ್ಬೋದು. ಮೂರನೇದು ಬಂದ್ಬಿಟ್ಟು ಮಕ್ಕಳಲ್ಲಿ ಕೆಮ್ಮು ನೆಗಡಿ ಆದಾಗ ಆದಷ್ಟು ಪಿಲ್ಲೋ ಮೇಲೆ ಮಲಗಿಸ್ಬೇಕು. ಇದರಿಂದ ಏನು ಯೂಸ್ ಅಂದರೆ ಮಗುಗೆ ಮೂಗು ಕಟ್ಟಿರುತ್ತೆ, ಉಸಿರಾಡೋಕ್ಕೆ ತೊಂದರೆ ಆಗ್ತಿರುತ್ತೆ, ಕೆಮ್ಮು ಜಾಸ್ತಿ ಆಗಿರುತ್ತೆ. ಈ ರೀತಿ ಮಲಗಿಸೋದ್ರಿಂದ ಕೆಮ್ಮು ಕೂಡ ಅವಾಯ್ಡ್ ಆಗುತ್ತೆ, ಮಗು ಉಸಿರಾಡೋದಕ್ಕೆ ಈಸಿ ಆಗುತ್ತೆ. ಮಲಗಿಸ್ಬೇಕಾದ್ರೆ ಬೇಕಿದ್ದರೆ ಅಂಗಾಲಿಗೆ ಮತ್ತು ಎದೆ ಭಾಗಕ್ಕೆ, ಬೆನ್ನಿನ ಭಾಗಕ್ಕೆ, ಹಣೆಗೆ ನೀವು ವಿಕ್ಸ್ನ ಹಚ್ಬಿಟ್ಟು ಮಲಗಿಸ್ಬೋದು. ನಾಲ್ಕನೇ ರೆಮಿಡಿ ಬಂದ್ಬಿಟ್ಟು ಬೆಲ್ಲ, ಜಾಗರಿ. ಇದಂತೂ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ನಾವು ಇದನ್ನು ತೊಗೊಬೋದು. ಇದು ಕೂಡ ಕಾಫ್ನ ಕಡಿಮೆ ಮಾಡೋದಲ್ದಲೆ ಇಮ್ಯುನಿಟಿನ ಜಾಸ್ತಿ ಮಾಡುತ್ತೆ. ಐದನೇದು ಬಂದ್ಬಿಟ್ಟು ಜೇನುತುಪ್ಪ. ಜೇನುತುಪ್ಪ ಏನು ಮಾಡುತ್ತೆ ಅಂದರೆ ಕಫನ ಕರಗಿಸುತ್ತೆ. ಇದನ್ನು ಸಹ 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಆರನೇದು ಬಂದ್ಬಿಟ್ಟು ಅರಿಶಿಣದ ಹಾಲು. ಒಂದು ಚಿಟಿಕೆ ಅರಿಶಿಣನ ಒಂದು ಲೋಟ ಹಾಲಲ್ಲಿ ಹಾಕಿ ಕುಡಿಯೋದ್ರಿಂದ ಬ್ಯಾಕ್ಟೀರಿಯಾಗಳು ಸಾಯುತ್ತೆ. ಇದರಿಂದ ಆರಾಮಾಗಿ ನಿದ್ದೆ ಮಾಡ್ತಾರೆ ಮಕ್ಕಳು. ಮಲ್ಗೋ ಟೈಮಲ್ಲಿ ಇದನ್ನು ಕೊಡಬೇಕು. ಏಳನೇದು ಬಂದ್ಬಿಟ್ಟು ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ಬೇಕು. ಆದಷ್ಟು ಡೋರ್ನ ಕ್ಲೋಸ್ ಮಾಡಿಕೊಂಡು ಮಕ್ಕಳಿಗೆ ಈ ರೀತಿ ಸ್ನಾನ ಮಾಡಿಸೋದ್ರಿಂದ ಮೂಗು ಕಟ್ಟಿರೋದಾಗಿರ್ಬೋದು, ಹಾಗೆ ಕಫ ಆಗಿರ್ಬೋದು, ಅದು ನೀಟಾಗಿ ಕರಗುತ್ತೆ, ಅವರು ಉಸಿರಾಡೋದಕ್ಕೆ ಈಸಿ ಆಗುತ್ತೆ. ಜೊತೆಗೆ ಮಕ್ಕಳಿಗೆ ಕಫನ ಈಚೆ ಉಗ್ಯೋದಕ್ಕೆ ಬರ್ತಿರಲ್ಲ, ಹಾಗಾಗಿ ಹೀಗೆ ಮಾಡೋದ್ರಿಂದ ಅದು ಕರಗಿ ನೀರಾಗಿ ಮಕ್ಕಳಿಗೆ ಉಸಿರಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಎಲ್ಲ ರೆಮಿಡೀಸ್ನ ಟ್ರೈ ಮಾಡಿ, ಖಂಡಿತವಾಗೂ ಮಕ್ಕಳಿಗೆ ಕೆಮ್ಮು ನೆಗಡಿ ಕಡಿಮೆ ಆಗೇ ಆಗುತ್ತೆ. ಬರೀ ಕಾಫ್ ಮತ್ತು ಕೋಲ್ಡಿಗೆಲ್ಲ ಸಿರಪ್ ಹಾಕೋದು ಆದಷ್ಟು ಕಡಿಮೆ ಮಾಡಿ. 3 ತಿಂಗಳು 4 ತಿಂಗಳು ಮಗುವಿಂದಲೇ ಈ ರೀತಿ ಹೋಮ್ ರೆಮಿಡೀಸ್, ಜಾಕಾಯಿ ಹಾಕೋದು, ಸುತ್ಕಾರ ಮಾಡಿ ಹಾಕೋದು, ಈ ರೀತಿ ಮಕ್ಕಳಿಗೆ ರೂಢಿ ಮಾಡ್ತಾ ಬಂದರೆ ಮಕ್ಕಳು ಬಾಡಿ ಕೂಡ ಅದಕ್ಕೆ ಒಗ್ಬಿಟ್ಟಿರುತ್ತೆ. ನಾವು ಟ್ರೈ ಮಾಡ್ದಲೇ ಇದ್ದರೆ ನಾವು ಸಿರಪ್ಪು ಅದನ್ನೇ ನಾವು ಅವಕ್ಕೆ ರೂಢಿ ಮಾಡಿಬಿಡ್ತೀವಿ. ಅದನ್ನ ಹಾಕಿದ್ರೇ ಹೋಗುತ್ತೆ ಅನ್ನೋದನ್ನು ಅವ್ರ ಮನಸ್ಸಲ್ಲಿ ನಾವು ಮೂಡಿಸ್ಬಿಡ್ತೀವಿ. ಹಿಂದಿನ ಕಾಲದಲ್ಲೆಲ್ಲ ಇದನ್ನೇ ಮಾಡ್ತಿದ್ದಿದ್ದು, ಯಾವ ರೀತಿ ಸಿರಪ್ಪು ಇರ್ತಿರಲಿಲ್ಲ. ಈ ರೀತಿ ರೆಮಿಡೀಸನ್ನೆಲ್ಲ ನಮ್ಮ ಅಜ್ಜಿಯಿಂದ ನಾನು ತಿಳ್ಕೊಂಡಿದ್ದಿದ್ದು, ಅದರಲ್ಲಿ ಕೆಲವೊಂದನ್ನು ಹೇಳ್ತಾ ಇದ್ದೀನಿ. ಅವರು ಎಷ್ಟೊಂದು ಗಿಡಮೂಲಿಕೆಗಳಿಂದ ಎಷ್ಟೊಂದು ರೋಗಗಳಿಗೆ ಔಷಧಿ ಕೊಡ್ತಾಯಿದ್ರು. ತಿಂಗಳಾನುಗಟ್ಟಲೆ ಗಿಡಮೂಲಿಕೆಗಳನ್ನ ಕಲೆಕ್ಟ್ ಮಾಡಿ ಅವನ್ನ ಶೇಖರಿಸಿ ಮುಲಾಮು ತಯಾರು ಮಾಡ್ತಿದ್ರು. ಅದನ್ನೇ ಸುಟ್ಟು ಗಾಯಕ್ಕೆಲ್ಲ ಇಡ್ತಿದ್ರು, ಎಷ್ಟೋ ಜನಕ್ಕೆ ಕೊಡ್ತಿದ್ರು ಸಹ. ಈ ರೀತಿ ಕೆಲವೊಂದು ರೆಮಿಡೀಸ್ ನಿಮಗೂ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.